ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ರೂ ಈ ಬಾರಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಆಸೆ ಕೈಗೂಡಲಿಲ್ಲ. ದೇಶ ದೇಶಗಳ ನಡುವೆ ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಹೇಳ್ಕೊಳ್ತಿರೋ ಟ್ರಂಪ್ ವಿರುದ್ಧ ಅಮೆರಿಕದಾದ್ಯಂತ ಭಾರೀ ಪ್ರತಿಭಟನೆಗಳು ನಡೀತಾ ಇವೆ. ಸಾವಿರಾರು ಮಂದಿ ರಸ್ತೆಗಿಳಿದು ಟ್ರಂಪ್ ಆಡಳಿತದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರಿಯಾಗೋ ಯಾವುದೇ ರಾಜನೂ ನಮಗೆ ಬೇಡ ಅಂತ ಭಿನ್ನ ರೀತಿಯ ಪ್ರತಿಭಟನೆಗಳನ್ನ ನಡೆಸ್ತಿದ್ದಾರೆ. ಈ ಪ್ರತಿಭಟನೆಗಳಿಗೆ ಟ್ರಂಪ್ ಎಐ ವಿಡಿಯೋ ಹಂಚಿಕೊಂಡು ಟಾಂಗ್ ಕೊಟ್ಟಿದ್ದಾರೆ. ಅಮೆರಿಕದ ಸರ್ಕಾರದ ಇಲಾಖೆಗಳು ಬಂದ್ ಆಗಿರುವ ಈ ಸಮಯದಲ್ಲಿ ದಿಢೀರ್ ಪ್ರತಿಭಟನೆಗಳು ನಡೆಯೋಕೆ ಏನ್ ಕಾರಣ? ಯಾಕೆ ಅಮೆರಿಕನ್ನರು ರಸ್ತೆಗಿಳಿದಿದ್ದಾರೆ? ಈ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ. ಅಮೆರಿಕಕ್ಕೆ ಯಾವ ರಾಜನೂ ಬೇಕಿಲ್ಲ. ಮಹಾನಗರಗಳಲ್ಲಿ ರಸ್ತೆಗಿಳಿದು ಹೋರಾಟ. ಅಮೆರಿಕದ ರಾಜಕೀಯ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಪ್ರತಿಭಟನಾ ಅಲೆಗೆ ದೇಶ ಈಗ ಸಾಕ್ಷಿಯಾಗಿದೆ. ಯುಎಸ್ನ ಪ್ರಮುಖ ನಗರಗಳಲ್ಲಿ ಸಾವಿರಾರು ಪ್ರತಿಭಟನಾಕಾರರು ರಸ್ತೆಗಿಳಿದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ‘ನೋ ಕಿಂಗ್ಸ್' ಹೆಸರಿನಲ್ಲಿ ಪ್ರತಿಭಟನೆಗಳನ್ನ ನಡೆಸಲಾಗ್ತಾ ಇದೆ. ಶನಿವಾರ ಅಮೆರಿಕದಾದ್ಯಂತ ಇಂಥ ಪ್ರತಿಭಟನೆಗಳು ನಡೆದಿವೆ. ನ್ಯೂಯಾರ್ಕ್ ನಗರದ ಟೈಮ್ಸ್ ಸ್ಕ್ವೇರ್ ಜನರಿಂದ ತುಂಬಿ ತುಳುಕ್ತಿತ್ತು. ಹಾಗೆ ಬೋಸ್ಟನ್, ಅಟ್ಲಾಂಟಾ ಹಾಗೂ ಶಿಕಾಗೋದ ಪಾರ್ಕ್ಗಳಲ್ಲಿ ಸಾವಿರಾರು ಜನರು ಕಿಕ್ಕಿರಿದು ಸೇರಿದ್ರು. ವಾಷಿಂಗ್ಟನ್ ಡಿಸಿಯ ಬೀದಿಗಳಲ್ಲಿ ಹಾಗೂ ಲಾಸ್ ಏಂಜಲೀಸ್ನ ಡೌನ್ಟೌನ್ನಲ್ಲೂ ಬೃಹತ್ ಪ್ರತಿಭಟನೆಗಳು ನಡೆದವು. ಮೌಂಟಾನಾದ ಬಿಲ್ಲಿಂಗ್ಸ್ನ ಕೋರ್ಟ್ ಹೌಸ್ನ ಹೊರಗೆ ಹಾಗೂ ನೂರಾರು ಸಾರ್ವಜನಿಕ ಸ್ಥಳಗಳಲ್ಲೂ ಫಲಕಗಳನ್ನ ಹಿಡಿದು ಜೋರು ಪ್ರತಿಭಟನೆಗಳು ನಡೆದವು. ಈ ಪ್ರತಿಭಟನೆಗಳು ಬಹಳಷ್ಟು ಕಡೆ ಯಾವುದೋ ಉತ್ಸವದಂತೆ ಕಾಣ್ತಾ ಇದ್ವು. ಅಲ್ಲಿ ಮಾರ್ಚಿಂಗ್ ಬ್ಯಾಂಡ್ಗಳು ಇದ್ವು. ಯುಎಸ್ ಸಂವಿಧಾನದ ವಿ the people ಪೀಠಿಕೆಯನ್ನ ಹೊಂದಿರುವ ಬೃಹತ್ ಬ್ಯಾನರ್ಗಳನ್ನು ಹಾಕಿ ಜನರು ಸಹಿ ಮಾಡೋಕೆ ಇಡಲಾಗಿತ್ತು. ಒರೆಗಾನ್ನ ಪೋರ್ಟ್ಲ್ಯಾಂಡ್ನಲ್ಲಿ ಪ್ರತಿರೋಧದ ಭಾಗವಾಗಿ ಪ್ರತಿಭಟನಾಕಾರರು ಚಿತ್ರ ವಿಚಿತ್ರ ವೇಷಭೂಷಣಗಳನ್ನ ಧರಿಸಿದ್ರು. ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಮರಳಿದ ನಂತರ ಮೂರನೇ ಬಾರಿಗೆ ಇಂಥ ಪ್ರಮುಖ ಸಾಮೂಹಿಕ ಆಂದೋಲನಗಳು ನಡೀತಾ ಇವೆ. ಈ ಬಾರಿ ಸರ್ಕಾರದ ಹಲವು ಇಲಾಖೆಗಳು ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿರೋದು ಪ್ರಮುಖ ವಿಚಾರವಾಗಿದೆ. ಫೆಡರಲ್ ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕಿರೋದಲ್ಲದೆ ಆಡಳಿತಾಧಿಕಾರಿಗಳು ಕಾಂಗ್ರೆಸ್ ಮತ್ತು ನ್ಯಾಯಾಲಯಗಳೊಂದಿಗೆ ಘರ್ಷಣೆಗೆ ಇಳಿದಿದ್ದಾರೆ. ಇಂಥ ಬೆಳವಣಿಗೆಯು ಅಪಾಯಕಾರಿ ಹೆಜ್ಜೆ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಟ್ರಂಪ್ ಆಡಳಿತದಲ್ಲಿ ಕಾನೂನಿನ ಕಡೆಗಿನ ನಿರ್ಲಕ್ಷ್ಯವೇ ಹಲವರನ್ನ ಪ್ರತಿಭಟನೆಗೆ ಪ್ರೇರೇಪಿಸುವಂತೆ ಮಾಡಿದೆ ಅಂತ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇವೆ. ಸರಿಯಾದ ಪ್ರಕ್ರಿಯೆ ಇಲ್ಲದೆ ವಲಸೆಗಾರರನ್ನ ಬಂಧಿಸೋದು, ಏಕಾಏಕಿ ಗಡಿಪಾರು ಮಾಡೋದು, ಅಮೆರಿಕದ ನಗರಗಳಲ್ಲಿ ಮಿಲಿಟರಿ ಪಡೆಗಳನ್ನ ನಿಯೋಜಿಸೋದು, ಇಂಥ ಬೆಳವಣಿಗೆಗಳ ಬಗ್ಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಇಂಥ ನಡೆಗಳು ಅಮೆರಿಕನ್ ವಿರೋಧಿ ಮತ್ತು ಪ್ರಜಾಪ್ರಭುತ್ವಕ್ಕೆ ಎದುರಾಗಿರೋ ಆತಂಕಕಾರಿ ಬೆಳವಣಿಗೆಗಳು ಅಂತ ಬಣ್ಣಿಸಲಾಗ್ತಿದೆ. ಆದರೆ ಟ್ರಂಪ್ ನೇತೃತ್ವದ ರಿಪಬ್ಲಿಕನ್ ಪಾರ್ಟಿಯು ಈ ಪ್ರತಿಭಟನೆಗಳನ್ನು ಅಮೆರಿಕವನ್ನ ದ್ವೇಷಿಸುವ ರ್ಯಾಲಿಗಳು ಅಂತ ಟೀಕೆ ಮಾಡಿದೆ.
ಎಐ ವಿಡಿಯೋ ಶೇರ್ ಮಾಡಿದ ಟ್ರಂಪ್. ಪ್ರತಿಭಟನಾಕಾರರು ಕಮ್ಯುನಿಸ್ಟ್ ಎಂದ ರಿಪಬ್ಲಿಕನ್ಸ್. ಡೊನಾಲ್ಡ್ ಟ್ರಂಪ್ ತಮ್ಮ ವೀಕೆಂಡ್ ಅನ್ನ ಫ್ಲೋರಿಡಾದ ತಮ್ಮ ಮಾರ್-ಎ-ಲಾಗೋ ನಿವಾಸದಲ್ಲಿ ಕಳೆದರು. ಪ್ರತಿಭಟನೆ ಕುರಿತು ಫಾಕ್ಸ್ ನ್ಯೂಸ್ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಅವರು ನನ್ನನ್ನು ರಾಜ ಅಂತ ಕರೀತಿದ್ದಾರೆ, ನಾನು ರಾಜನಲ್ಲ ಅಂತ ಹೇಳಿದರು. ಆದರೆ ಇದರ ನಡುವೆಯೇ ಟ್ರಂಪ್ ಟ್ರೂತ್ ಸೋಷಿಯಲ್ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ಎಐ ವಿಡಿಯೋವೊಂದನ್ನು ಶೇರ್ ಮಾಡಿಕೊಂಡಿದ್ದು, ಅದರಲ್ಲಿ ಟ್ರಂಪ್ ಕಿರೀಟ ಧರಿಸಿ ಫ್ಲೈಟ್ ಏರಿ ಹೊರಟಿರುವಂತೆ ಕಾಣ್ತಿರೋ ದೃಶ್ಯಗಳಿವೆ. ಹಾಗೆ ಪ್ರತಿಭಟನೆ ನಡೆಸ್ತಿರೋರ ಮೇಲೆ ಕೆಸರನ್ನ ಎರಚುವಂತೆ ಆ ವಿಡಿಯೋ ಕ್ರಿಯೇಟ್ ಮಾಡಲಾಗಿದೆ. ಈ ಮೂಲಕ ಪ್ರತಿಭಟನಾಕಾರರನ್ನ ಟ್ರಂಪ್ ಗೇಲಿ ಮಾಡಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ನೂರಾರು ಜನರು ಓಪನ್ ಬೀಚ್ನಲ್ಲಿ ತಮ್ಮ ಮೈ ಮೇಲೆ ನೋ ಕಿಂಗ್ ಎಂದು ಬರೆದುಕೊಂಡಿದ್ರು. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ವೇಷ ತೊಟ್ಟು ಪ್ರತಿಭಟನೆಯಲ್ಲಿ ಕೆಲವರು ಭಾಗಿಯಾದರು. ಲಾಸ್ ಏಂಜಲೀಸ್, ಶಿಕಾಗೋ ಹಾಗೂ ಪೋರ್ಟ್ಲ್ಯಾಂಡ್ನಲ್ಲಿ ಮಿಲಿಟರಿಯು ಕಾರ್ಯಾಚರಣೆ ನಡೆಸ್ತಿರೋ ಬಗ್ಗೆ ಜನರಿಂದ ತಳಮಳ ವ್ಯಕ್ತವಾಗಿದೆ. ಪೋರ್ಟ್ಲ್ಯಾಂಡ್ನಲ್ಲಿ ಯುಎಸ್ ಇಮಿಗ್ರೇಷನ್ ಮತ್ತು ಕಸ್ಟಮ್ಸ್ ಜಾರಿ ಕಟ್ಟಡದ ಬಳಿ ಭದ್ರತಾ ಅಧಿಕಾರಿಗಳು ಟಿಯರ್ ಗ್ಯಾಸ್ ಬಳಸಿ ಜನರನ್ನ ಚದುರಿಸಿದ್ರು. ಬರ್ಮಿಂಗ್ಹ್ಯಾಮ್ನಲ್ಲೂ ಸಾವಿರಾರು ಜನರು ಒಟ್ಟುಗೂಡಿದ್ರು. ಸೆನೆಟ್ನ ಹಲವು ನಾಯಕರು ಕೂಡ ಪ್ರತಿಭಟನೆಗಳಿಗೆ ಸಾಥ್ ಕೊಟ್ಟರು. ರಿಪಬ್ಲಿಕನ್ನರು ಪ್ರತಿಭಟನಾಕಾರರನ್ನ ಕಮ್ಯುನಿಸ್ಟರು, ಮಾರ್ಕ್ಸ್ವಾದಿಗಳು ಅಂತ ಟೀಕೆ ಮಾಡಿದ್ದಾರೆ. ಒಟ್ನಲ್ಲಿ ಈ ಪ್ರತಿಭಟನೆಯ ಮೂಲಕ ಡೆಮೊಕ್ರಾಟ್ಗಳು ಮತ್ತೆ ತಮ್ಮ ಹುರುಪು ಹೆಚ್ಚಿಸಿಕೊಂಡಿದ್ದಾರೆ. ಮತ್ತೆ ಅಮೆರಿಕ ಸರ್ಕಾರದ ಇಲಾಖೆಗಳು ಕಾರ್ಯಾಚರಣೆ ನಡೆಸುವಂತೆ ಮಾಡೋದ್ರಲ್ಲಿ ಡೆಮೊಕ್ರಾಟ್ಗಳ ಅನುಮೋದನೆಯೇ ಮುಖ್ಯವಾಗಿದೆ. ಟ್ರಂಪ್ ಅವರ ರಾಜಪ್ರಭುತ್ವ ಬೇಡ, ಪ್ರಜಾಪ್ರಭುತ್ವದ ಮೌಲ್ಯಗಳು ಬೆಳಗಬೇಕು ಅನ್ನೋದು ಸದ್ಯ ಪ್ರತಿಭಟನಾಕಾರರ ಕರೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಹೋರಾಟಗಳು ಎಂಥ ತಿರುವು ಪಡೆಯಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ. ವಿಡಿಯೋ ಕೊನೆಗೆ ನಿಮಗೊಂದು ಪ್ರಶ್ನೆ: ಟ್ರಂಪ್ ಎಐ ವಿಡಿಯೋ ಹಂಚಿಕೊಂಡಿರೋದು ಎಲ್ಲಿ? ಫೇಸ್ಬುಕ್ ಖಾತೆಯಲ್ಲಿ, ವೈಟ್ ಹೌಸ್ ವೆಬ್ಸೈಟ್ನಲ್ಲಿ, ಟ್ರೂತ್ ಸೋಷಿಯಲ್ನಲ್ಲಿ, ಅಧ್ಯಕ್ಷರ ಎಕ್ಸ್ ಖಾತೆಯಲ್ಲಿ? ಸರಿಯಾದ ಉತ್ತರವನ್ನ ಟೈಪ್ ಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.